ಶಾಸ್ತ್ರಿಗಳೇ, ಪ್ರತಿದಿನವೂ ಕೂಡ ಬರೀ ಪಂಚಾಂಗದ ಮಹತ್ವವನ್ನಷ್ಟೇ ಅಲ್ಲದೆ ಆ ದಿನದ ವಿಶೇಷತೆ ಜೊತೆಗೆ ಸಾಕಷ್ಟು ಪುಣ್ಯ ಸ್ಥಳಗಳ ವಿಶೇಷತೆಯನ್ನ ಕೂಡ ತಿಳಿಸ್ಕೊಡ್ತಾ ಬರ್ತಿದ್ದೀರಾ. ಗುರುವಾರ ಗುರುಗಳ ಪ್ರಾರ್ಥನೆ ಎಷ್ಟು ಮಹತ್ವ ಅನ್ನೋದನ್ನ ತಿಳಿಸ್ಕೊಟ್ರಿ. ಸಂದೇಶಗಳತ್ತ ಗಮನ ಹರಿಸೋಣ ಶಾಸ್ತ್ರಿಗಳೇ. ಮೊದಲನೇದಾಗಿ ಶಾಸ್ತ್ರಿಗಳೇ, ನಾಗೇಶ್ ಅಂತ ಹೊಸಪೇಟೆಯಿಂದ. ಇವರ ಜನ್ಮ ದಿನಾಂಕ 30ನೇ ತಾರೀಕು 11ನೇ ತಿಂಗಳು 1999 ರಾತ್ರಿ 8:40ಕ್ಕೆ. ಇವರ ಪ್ರಶ್ನೆ, 3 ಬಾರಿ ಆಕ್ಸಿಡೆಂಟ್ ಆಗಿದೆ, ಕೆಲಸ ಸಿಗ್ತಾ ಇಲ್ಲ, ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು.
ನಾಗೇಶ್ ಅವರ ಪ್ರಶ್ನೆ, ಆಕ್ಸಿಡೆಂಟ್ ಆಗಿದೆ, ಕೆಲಸ ಸಿಗ್ತಾ ಇಲ್ಲ ಅಂತ ಅಲ್ವಾ?
ಹೌದು.
ಜಾತಕ ನೋಡೋಣ, ಪಾಪ ಯಾವ ಸಂದಿಗ್ಧ ಇದೆಯೋ ಗಮನಿಸೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದ ಅಧಿಪತಿ ಬುಧ ಪಂಚಮದಲ್ಲಿ ಶುಕ್ರನ ಜೊತೆಗಿದ್ದಾನೆ, ಇದು ಒಳ್ಳೆಯ ಲಕ್ಷಣ. ಮತ್ತು ಈಗ ಪ್ರಸ್ತುತ ನಿಮಗೆ ಕುಜ ದಶೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಈಗ ಗುರುವಿನ ಭುಕ್ತಿ ಪ್ರಾರಂಭ ಆಗಿದೆ. ನೋಡಿಪ್ಪ, ಏಪ್ರಿಲ್ 2ನೇ ತಾರೀಕುವರೆಗೆ ನಿಮಗೆ ಸ್ವಲ್ಪ ಕಷ್ಟ ಇತ್ತು, ಸಂದಿಗ್ಧ ತೊಡಕುಗಳಿದ್ದವು. ಆದರೆ ಈಗ ನಿಮಗೆ ಸಂಪೂರ್ಣ ಬಿಡುಗಡೆಯಾಗಿದೆ. ಈಗ ಗುರು ನಿಮಗೆ ಲಾಭದಲ್ಲಿರ್ತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ. ಈಗ ನಿಮಗೆ ಆ್ಯಕ್ಚುಲಾಗಿ ಒಳ್ಳೆಯ ಕಾಲ ಅನ್ನೋದು ಪ್ರಾರಂಭ ಆಗಿದೆ. ಈಗ ನೀವು ಪ್ರಾರಂಭ ಮಾಡಿ, ಕೆಲಸ ಹೊಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಶೀಘ್ರದಲ್ಲಿ ಅನುಕೂಲ ಆಗುತ್ತೆ. ಗುರುವಿನ ಭುಕ್ತಿಯೇ ನಡೀತಾ ಇದೆ, ಆತ ಲಾಭದಲ್ಲಿದ್ದಾನೆ, ಇದು ಒಳ್ಳೆಯದು. ನೋಡಿ, ಸಾಧ್ಯವಾದರೆ ಒಂದು ಸಲ ನೀವು ನೋಡಿ ಶ್ರೀಧರಾಶ್ರಮಕ್ಕೆ ಹೋಗಿ ಬನ್ನಿ. ಯಾಕಂದರೆ ನಡೀತಾ ಇರೋ ಭುಕ್ತಿ ಇದೆಯಲ್ಲ, ಗುರುಸ್ಮರಣೆ ಬೇಕು. ಆ ಭುಕ್ತಿ ಕಾಲಗಳಲ್ಲಿ ಆಯಾ ಗುರುಗಳ ಸ್ಮರಣೆ ಮಾಡೋದ್ರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತ ಒಂದು ಸಲ ನೀವೊಂದು ಸಲ ವರದಹಳ್ಳಿಗೆ ಹೋಗಿ ಆ ಸ್ವಾಮಿಯ ಸೇವೆ ಮಾಡಿ ಬನ್ನಿ. ಖಂಡಿತ ನಿಸ್ಸಂಶಯವಾಗಿ ನಿಮಗೆ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಅಜಯ್ ಕುಮಾರ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ 7ನೇ ತಾರೀಕು 5ನೇ ತಿಂಗಳು 1994 ಮಧ್ಯಾಹ್ನ 3:05. ಇವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅನ್ನೋದು.
ಅಜಯ್ ಕುಮಾರ್ ಅವರ ಪ್ರಶ್ನೆ ಮದುವೆಗೆ ಸಂಬಂಧಿಸಿದ ಹಾಗೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಅಂದರೆ ವಿವಾಹ ಸ್ಥಾನ ನಿಮಗೆ ಮೀನರಾಶಿ. ನಿಮ್ಮದು ಮೀನರಾಶಿಯೇ ಹೌದು, ನಿಮ್ಮ ಸಪ್ತಮ ಸ್ಥಾನವು ಮೀನ ಹೌದು. ಆತ ದ್ವಿತೀಯದಲ್ಲಿದ್ದಾನೆ ಶತ್ರು ಕ್ಷೇತ್ರದಲ್ಲಿ, ಆದರೆ ಚಂದ್ರ ಕುಜರು ಸಪ್ತಮದಲ್ಲಿದ್ದಾರೆ. ನಿಮ್ಮದು ಕನ್ಯಾ ಲಗ್ನ, ಲಗ್ನದಿಂದ ಸಪ್ತಮದಲ್ಲಿ ವಿವಾಹ ಸ್ಥಾನದಲ್ಲಿ ಕುಜ ಚಂದ್ರರಿದ್ದಾರೆ. ಈ ಎರಡು ಗ್ರಹಗಳಿಗೆ ಶಾಂತಿ ಬೇಕು. ಕುಜ ಸಪ್ತಮದಲ್ಲಿದ್ದರೆ ಸ್ವಲ್ಪ ತೊಡಕು. ಶಶಿಮಂಗಳ ಯೋಗ ಹೌದದು, ಇಲ್ಲ ಅಂತಲ್ಲ, ಒಳ್ಳೆಯ ಯೋಗವೇ, ಸಂಶಯ ಇಲ್ಲ. ವ್ಯಾಪಾರ ವಹಿವಾಟು ಮಾಡ್ತೀರಾ ಅಂದರೆ ತುಂಬ ಚೆನ್ನಾಗಿರ್ತದೆ. ಅದರಲ್ಲೂ ಈ ಹೋಟೆಲ್ ಇಂಡಸ್ಟ್ರಿ ತುಂಬ ಚೆನ್ನಾಗಾಗುತ್ತೆ, ನಿಮಗೆ ಅನುಕೂಲ ಇದೆ. ಆದರೆ ವಿವಾಹಕ್ಕೆ ಈ ಗ್ರಹ ಶಾಂತಿ ಬೇಕು, ಇದನ್ನು ಮಾಡಿಸಿ, ಅದು ನಿಮಗೆ ಸಹಾಯ ಮಾಡುತ್ತೆ. ಈಗ ಶುಕ್ರನ ದಶೆ ನಡೀತಾ ಇದೆ, ಶುಕ್ರ ದಶೆಯಲ್ಲಿ ಕುಜನ ಭುಕ್ತಿಯೇ ನಡೀತಾ ಇದೆ. ಬಹಳ ಈಗ ನೋಡಿ ಕಾಲ ಚೆನ್ನಾಗಿದೆ.
ಶಾಂತಿ ಮಾಡಿಸಿದ್ರೆ ತಕ್ಷಣವೇ ವಿವಾಹಕ್ಕೊಂದು ಏರ್ಪಾಡಾಗುತ್ತೆ, ಮಾಡಿಸಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ನಾಗಮಣಿ ಅಂತ ವಿಜಯನಗರದಿಂದ. ಇವರ ಜನ್ಮ ದಿನಾಂಕ 28ನೇ ತಾರೀಕು 10ನೇ ತಿಂಗಳು 1996 ಬೆಳಗ್ಗೆ 10:05. ಹಣಕಾಸು, ಕೆಲಸ, ಆರೋಗ್ಯ ಹೇಗಿದೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ನಾಗಮಣಿಯವರ ಪ್ರಶ್ನೆ ವೃತ್ತಿ, ಹಣಕಾಸು ಹಾಗೂ ಆರೋಗ್ಯದ ಬಗ್ಗೆ ಕೇಳಿದ್ದಾರೆ.
ಹೌದು.
ಆರೋಗ್ಯ ಮೊದಲಿಗೆ ಗಮನಿಸೋಣ. ನೋಡಿ, ತಮ್ಮ ಜಾತಕ ಗಮನಿಸಿದ್ರೆ ಇದು ಧನು ಲಗ್ನ, ಲಗ್ನದಲ್ಲಿ ಗುರುವು ಇರತಕ್ಕಂಥದ್ದು ಒಳ್ಳೆಯದು ಅದು. ಈಗ ಪ್ರಸ್ತುತ ರಾಹು ದಶೆಯಲ್ಲಿ ನಿಮಗೆ ಶನೈಶ್ಚರನ ಭುಕ್ತಿ ನಡೀತಾ ಇದೆ. ರಾಹು ದಶೆ ಶನೈಶ್ಚರ ಭುಕ್ತಿ, ಶನೈಶ್ಚರ ನಿಮ್ಮ ಜಾತಕದಲ್ಲಿ ಚತುರ್ಥ ಸ್ಥಾನದಲ್ಲಿ, ಹೃದಯ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಆರೋಗ್ಯಕ್ಕೆ ತೊಂದರೆ ಮಾಡ್ತಾನೆ ಅವನು, ಕಾರಣ ಕೇತು ಜೊತೆಗಿರೋ ಶನಿ. ಹೀಗಾಗಿ ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳಿ ಪ್ರತಿ ದಿವಸ, ಇಷ್ಟು ಸಾಕಾಗುತ್ತೆ, ಯೋಚನೆ ಮಾಡಬೇಡಿ. ಇನ್ನು ವೃತ್ತಿ ಸಂಬಂಧಿ ನಿಮಗೆ ಈ ಇನ್ನೊಂದು 2 ತಿಂಗಳು ದಾಟಬೇಕು, ಆಗ ನಿಮಗೆ ಅನುಕೂಲ ಆಗುತ್ತೆ, ವೃತ್ತಿಗೆ ಸಹಕಾರ ಸಿಗುತ್ತೆ. ಆದರೆ ವೃತ್ತಿಯ ಸಂಬಂಧಿ ಏನು ತೊಡಕನ್ನು ಸೂಚಿಸ್ತಾ ಇಲ್ಲ, ಹೀಗಾಗಿ ಯೋಚನೆ ಮಾಡಬೇಡಿ. ಹಣಕಾಸು ಕೂಡ ಅನುಕೂಲ ಆಗುತ್ತೆ ನಿಮಗೆ. ವಸ್ತುತಃ ನಿಮಗೆ ಒಳ್ಳೆಯ ಕಾಲ ಅಂತ ಬರೋದು ಯಾವಾಗಪ್ಪ? ಹಂಸಯೋಗ ಇದೆ ನಿಮಗೆ. ಆ ಹಂಸಯೋಗ ಪ್ರಾಪ್ತಿ ಯಾವಾಗ ಅಂದರೆ 2035ರಲ್ಲಿ. ಇನ್ನು 10-11 ವರ್ಷ ಕಾಯಬೇಕು. ಆಮೇಲೆ ನಿಮಗೆ ತುಂಬ ಉತ್ಕೃಷ್ಟವಾದ ದಿನಗಳಿದ್ದಾವೆ, ಸುವರ್ಣ ಕಾಲ ಇದೆ. ಸ್ವಲ್ಪ ತಾಳ್ಮೆ ಬೇಕು, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಅರುಣ್ ಕುಮಾರ್ ಅಂತ ವಿಜಯನಗರದಿಂದ. ಇವರ ಜನ್ಮ ದಿನಾಂಕ 24ನೇ ತಾರೀಕು 3ನೇ ತಿಂಗಳು 2000 ಸಂಜೆ 4:30ಕ್ಕೆ. ಇವರ ಪ್ರಶ್ನೆ ಶಿಕ್ಷಣ ಹಾಗೆ ಆರೋಗ್ಯದ ಬಗ್ಗೆ ತಿಳಿಸಿ ಅನ್ನೋದು.
ಅರುಣ್ ಕುಮಾರ್ ಅವರ ಪ್ರಶ್ನೆ ಶಿಕ್ಷಣ, ಆರೋಗ್ಯ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹ ಲಗ್ನ. ಲಗ್ನದ ಅಧಿಪತಿ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ತಗೋಬೇಕು ನೀವು. ನಿಮಗೆ ಆಗಾಗ ಆಗಾಗ ಸ್ವಲ್ಪ ಸಮಸ್ಯೆಗಳು. ಈಗ ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ಕೇತುವಿನ ಭುಕ್ತಿ ನಡೀತಾ ಇದೆ. ಕೇತು ನಿಮ್ಮ ಜಾತಕದಲ್ಲಿ ರೋಗಸ್ಥಾನದಲ್ಲಿದ್ದಾನೆ. ಹೀಗಾಗಿ ಗಣಪತಿ ಸನ್ನಿಧಾನಕ್ಕೆ ರುದ್ರಾಭಿಷೇಕ ಮಾಡಿಸಿ. ಪ್ರತಿ ಮಂಗಳವಾರ ಮಂಗಳವಾರ ಗಣಪತಿ ಸನ್ನಿಧಾನ ಇದ್ದರೆ ಹತ್ತಿರದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಸೇವನೆ ಮಾಡಿ, ಅದು ನಿಮಗೆ ಸಹಾಯ ಆಗುತ್ತೆ, ಅನುಕೂಲ ಆಗುತ್ತೆ. ಇನ್ನು ವಿದ್ಯೆಗೆ ಸಂಬಂಧಿಸಿದ ಹಾಗೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ಹಾಗೆ ಪಂಚಮ ಸ್ಥಾನದ ಅಧಿಪತಿ ನಿಮಗೆ ಮಿತ್ರಕ್ಷೇತ್ರದಲ್ಲಿದ್ದಾನೆ, ತುಂಬ ಒಳ್ಳೆಯದು, ಅನುಕೂಲ ಆಗುತ್ತೆ. ನೀವು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್, ಆಟೋಮೊಬೈಲ್ಸ್ ಇಂಥ ಕ್ಷೇತ್ರಗಳಲ್ಲಿ ಪ್ರಯತ್ನ ಪಟ್ಟರೆ ಹೆಚ್ಚಿನ ಅನುಕೂಲ ಇರ್ತದೆ. ಮಾಡಿ, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಹಾಗೆ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಇನ್ನು ಮುಂದೆ ರಾಶಿ ಫಲಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.